ನೋಡಿ, ಪತ್ರಿಕೆನಲ್ಲಿ ಬಂದಿರೋದಿದು.
ಅಂಡರ್ಸ್ಟ್ಯಾಂಡ್. ನಾವು ಅರ್ಥ ಮಾಡಿ ನಮ್ಮ ಈಗೋ ಪ್ರಾಬ್ಲಮ್, ನಮ್ಮ ಸದಸ್ಯ ಬಗ್ಗೆ ಒಂದು ನಾವು ಉತ್ತರ ಕರ್ನಾಟಕದ ಚರ್ಚೆಗೆ ತಾವೆಲ್ಲ ಸಹಕರಿಸಬೇಕು.
ಇಲ್ಲ, not ego sir, the right right. ಅಂದ್ರೆ ನಮ್ಮ ಹೆಸರು ಹೇಳ್ಬಿಟ್ಟು ಏನಾದ್ರು ಮಾಡ್ಬೋದಾ? ಐದು ಕೋಟಿ ಕೊಟ್ಟಿದ್ದಾರೆ.
ಈಗ ಅವರೊಂದು ನೀವೊಂದು ಮಾತಾಡ್ತೀರಿ, ಅವರೊಂದು ಕ್ಲಾರಿಫಿಕೇಶನ್, ಅವರೊಂದು ಮಾತಾಡುದು, ನೀವೊಂದು ಕ್ಲಾರಿಫಿಕೇಶನ್, ನೀವೇ ಮಾತಾಡೋದು, ನೀವು ಮಾತಾಡುದು.
ಇಲ್ಲ ಅಧ್ಯಕ್ಷರೇ, ಆಗಲ್ಲ. ಅವ್ರಿಗೆ ಅವಕಾಶ ಅಧ್ಯಕ್ಷರೇ, ನಾವು ಯಾವುದೇ ನಾನ್ ಅಲಿಗೇಷನ್ ಮಾಡಿಲ್ಲ.
ಆಯ್ತು, ಮತ್ತೆ ಮಾತಾಡುವ ಅದನ್ನು.
ಪತ್ರಿಕೆಯಲ್ಲಿ ಬಹಳ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ.
ಅದು ಮೊನ್ನೆ ತಾವೆಲ್ಲ ಹೇಳಿದಿರಲ್ಲ, ಹೇಳಿದಿರಲ್ಲ.
ಭ್ರಷ್ಟಾಚಾರ ತನಿಖೆ ಬಿಡುವಂತೆ ಬಿಜೆಪಿಯಿಂದ ಕೋಟಿಗಟ್ಟಲೆ ಅನ್ವರ್ ಮಾಣಿಪ್ಪಾಡಿ, ಅನ್ವರ್ ಮಾಣಿಪ್ಪಾಡಿ
ಸರ್, ಅವ್ರು ಮಾತಾಡಿದ್ರೆ ಮಾತಾಡಲಿಕ್ಕೆ ಅವಕಾಶ ಕೊಡಿ. ಮಾತಾಡಕ್ಕಾಗೋದಿಲ್ಲ.
ಜೆ ಪಿ ನಡ್ಡಾ ಬರ್ದಿದ್ದಾರೆ, ಅಮಿತ್ ಶಾ ಅವರಿಗೆ ಬರ್ದಿದ್ದಾರೆ, ಆರ್ ಎಸ್ ಎಸ್ ನ ಮುಕುಂದ್ ಅವರಿಗೆ ಬರ್ದಿದ್ದಾರೆ.
ಆಯ್ತು, ಅದೆಲ್ಲ ಓಕೆ, ಆಯ್ತಲ್ಲ, ಕೂತ್ಕೊಳ್ಳಿ ಈಗ.
ಅವಾಗ ಯಾಕೆ ಸಿಬಿಐ ಕೊಟ್ಟಿಲ್ಲ ನೀವು? ಪ್ರೈಮ್ ಮಿನಿಸ್ಟರ್ ಬಂದಾಗ ಯಾಕೆ ಸಿಬಿಐ ಕೊಟ್ಟಿಲ್ಲ ನೀವು? ಈಗೆಲ್ಲ ನಾವೇ ಇರ್ಬೇಕು ಅಂದ್ರೆ ಹಗರಣದಲ್ಲಿ ಇವ್ರು ಹೋಗಿ ಯಾಕೆ ಆಫರ್ ಮಾಡಿದ್ರು?
ಈಗ
ಆದ್ರೆ ನಾವ್ ಆಫರ್ ನಾವ್ ಹೇಳ್ತಾ ಇಲ್ಲ. ಅನ್ವರ್ ಮಾಣಿಪ್ಪಾಡಿ ಯಾರು? Minority commission chairperson appointed by B J P, B J P
ಆಯ್ತು. Shailendra, ಉತ್ತರ ಕರ್ನಾಟಕ ಚರ್ಚೆ.
B J P
ಶೈಲೇಂದ್ರ, ನೆಕ್ಸ್ಟ್ Chennareddy Patil, ಶೈಲೇಂದ್ರ ಬೆಲ್ದಾಳೆ
party. ಇದು ಇರೋದು. ಇದು ನಾವೇನ್ ಪಬ್ಲಿಕ್ ಡೊಮೈನ್ ನಲ್ಲಿ ಇರೋದು ಹೇಳ್ಬಾರ್ದು.
ಉತ್ತರ ಕನ್ನಡ ಚರ್ಚೆ ಪ್ರಾರಂಭ ಮಾಡಿ.
ಇಲ್ಲ, ನಾನು ಅಲೆಜ್ ಮಾಡಿಲ್ಲ ಸ್ವಾಮಿ.
ಚರ್ಚೆ ಪ್ರಾರಂಭ.
ಬಿಜೆಪಿ ಮೈನಾರಿಟಿ ಕಮಿಷನ್ ಅಲೆಜ್ ಮಾಡಿರೋದು.
ಯಾರ್ಯಾರಿದ್ದಾರೆ ನೋಡಿ.
ಅದೇ ಕೇಳಿ ಅವ್ರಿಗೆ.
ಶೈಲೇಂದ್ರ, ಉತ್ತರ ಕನ್ನಡ ಚರ್ಚೆ ಮಾಡಿ.
ಸರ್,
ತಾವೆಲ್ಲ ಕೂಡ ಸಹಕರಿಸಿ.
ಅಧ್ಯಕ್ಷರೇ, ಕೆ ಎನ್ ಎಕ್ಸ್ ಎಂಡಿಗೆ ಐದು ಕೋಟಿ ಕೊಟ್ಟಿದ್ದಾರೆ ಪೇಪರ್ದಲ್ಲಿ ಬಂತು.
ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಬಗ್ಗೆ
ಈಗ ಉತ್ತರ ಕರ್ನಾಟಕದ
ಎಲ್ಲ ಸಮಾಧಾನ ಆಯ್ತು.
ಕೊಟ್ಟಿದ್ದಕ್ಕೆ
ಎಲ್ಲ ಎದ್ದು ನಿಂತು ಮಾತ್ರ ಆಗ್ತದ?
ಮಾನ್ಯ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ತರ
ನಿಮ್ಗೆಲ್ಲ ನೀವು ಪ್ರತಿಪಕ್ಷದ ನಾಯಕರು, ಹಿರಿಯ ಸದಸ್ಯರು, ಮಂತ್ರಿಗಳು, ನೀವೇ ಈ ರೀತಿ ಎಲ್ಲ ಚರ್ಚೆ ಮಾಡಿದ್ರೆ ಹಿಂದೆ ಕೂತ್ಕೊಂಡಂತ ಫಸ್ಟ್ ಟೈಮರ್ಸ್ ಏನ್ ಮಾಡ್ಬೇಕು?
ನಮ್ಮ ಪಕ್ಷದ ಮುಖಂಡರಿಗೆ ಕೂಡ.
ಮತ್ತೆ ನಾವ್ ಹೇಳ್ತೇವೆ ಫಸ್ಟ್ ಟೈಮರ್ಸ್ ಬರುದಿಲ್ಲ, ಫಸ್ಟ್ ಟೈಮರ್ಸ್ ಬರುದಿಲ್ಲ. ಅವ್ರು ಬಂದ್ರೆ ಅವ್ರಿಗೆ ಅವಕಾಶ ಮಾಡಿಕೊಟ್ರಲ್ಲ.
ಮಾನ್ಯ ಅಧ್ಯಕ್ಷರೇ, ಕೂತ್ಕೊಳ್ಳಿ ಕೇಳಿ.
ಜೂನ್ ಎರಡ್
Priyank Kharge
Will go forward.
ಸಾವಿರದ ಇಪ್ಪತ್ತೆರಡರಲ್ಲಿ ಅವರೇ ಕೊಟ್ಟಿರೋ ಸ್ಟೇಟ್ಮೆಂಟ್ ನೇರವಾಗಿ ಕಾಂಗ್ರೆಸ್ ಹೆಸರು ಯಾಕೆ ಹೇಳಿಲ್ಲ, ಬರೀ ಅವ್ರ ಹೆಸರು ಯಾಕೆ ಹೇಳಿದ್ರು?
ಆಯ್ತು, ನಾವು ಬಿಟ್ಟು ಬಿಡುವ, ನಾವು ಮುಂದೆ ಹೋಗುವ. ಯಾವ್ದು ನೋಡಿ, ಯಾವ್ದು ಸರಿ ಯಾವ್ದು ತಪ್ಪಂತ ನಾವಿಲ್ಲಿ ತೀರ್ಮಾನ ಮಾಡ್ಲಿಕ್ಕೆ
It is not my allegation.
ಮಾನ್ಯ Priyank Kharge ಕೂತ್ಕೊಳ್ಳಿ ಕೇಳಿ.
ಆಗುದಿಲ್ಲ.
Sorry, this is not my
ಮಾನ್ಯ
ಶೈಲೇಂದ್ರ ಮಾತಾಡಿ.
allegation. This is the allegation by our own party people. ಅರ್ಥ ಮಾಡ್ಕೊಳ್ಳಿ.
ಆಯ್ತು, ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ. ಕೂತ್ಕೊಳ್ಳಿ.
ನಾವೇನ್ ನಿಯಮ ಉಲ್ಲಂಘನೆ ಮಾಡಿ ಏನು ಮಾಡಿಲ್ಲ. ಪಬ್ಲಿಕ್ ಡೊಮೈನ್ ನಲ್ಲಿ ಏನಿತ್ತು ಅದನ್ನೇ ಹೇಳಿ.
ಶೈಲೇಂದ್ರ, ಸ್ಟಾರ್ಟ್
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಚರ್ಚೆಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಸ್ಟಾರ್ಟ್ ಮಾಡಿ,
ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಮಾನ್ಯ
ಚರ್ಚೆ
ಸ್ಟಾರ್ಟ್ ಮಾಡಿ.
ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಬಗ್ಗೆ
ಸಿದ್ದು ಸಹೋದರ ಮಾತಾಡಿ.
ಉತ್ತರ ಕರ್ನಾಟಕ ಬಗ್ಗೆ ಮಾತಾಡಲಿಕ್ಕೆ
ಯಾಕೆ ನೀವು ಮಾತಾಡ? ಅವ್ರು ಕೇಳ್ತಾರೆ, ಅವರು
ನಾವು ನಿರ್ವಹಣೆ ಆಗ್ತೀವಿ. ಕೇಳೋದು ಶಕ್ತಿ
ಅವ್ರೇನು ಮಾನ್ಯ ಅಧ್ಯಕ್ಷರೇ, Priyank ಕೇಳಿ.
ಆಯ್ತು, ಕೇಳ್ತಾರೆ,
ಕೇಳೋದು ಶಕ್ತಿ ಇಟ್ಕೋಬೇಕು.
ಕೇಳ್ತಾರೆ.
ಮಾತಾಡ್ ಕೇಳಲ್ಲ ಅವರು.
ಆಯ್ತು, ಕೂತ್ಕೊಳ್ಳಿ ನೀವು.
ಪ್ರಿಯಾಂಕ್ ಖರ್ಗೆ ಅವರೇ, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ
ಮನ್ಸಿಗೆ ಬಂದಂಗ್
ಆಯ್ತು, ಕೂತ್ಕೊಳ್ಳಿ.
ಇದೆ, ದಯವಿಟ್ಟು ತಮ್ಮ ಆಸನ ಗ್ರಹಣ ಮಾಡಿ.
ಬಾಯಿಗೆ ಬಂದಂಗ್ ಹೇಳಿಕೆ ಕೊಡ್ತಾರೆ. ಇದೇನಿದು? ಓ ಓದಿದಿರಾ?
ಏನದು?
ಓದಿದಿರಾ?
ಹಾಗಂತ ನೀವು ಪೇಪರ್ ಎರಡು
ಓದಿದಿರಾ? ಎರಡು ವರ್ಷದಿಂದ ಹೇಳ್ತಾ ಇದ್ದಾರೆ.
ಅಲ್ಲ, ನಾನು.
ಏನ್ ಹೇಳ್ತಾ ಇದ್ದೀರಾ?